ಸಂಬಂಧಪಟ್ಟಂತೆ ಈಗಾಗಲೇ ಜಾಮೀನು ಅರ್ಜಿಯನ್ನ ಆದೇಶ ಕಾಯ್ದಿರಿಸಿದೆ ಒಂದು ಕಡೆ ಕೋರ್ಟ್. ಸೆಪ್ಟೆಂಬರ್ ಹದಿನಾರಕ್ಕೆ ಆದೇಶವನ್ನ ಕಾಯ್ದಿರಿಸಿದೆ ಬೆಳ್ತಂಗಡಿ ಕೋರ್ಟ್. ಚಿನ್ನಯ್ಯ ಪರ ಕಾನೂನು ಪ್ರಾಧಿಕಾರದ ವಕೀಲರ ವಾದ ಹೇಗಿರುತ್ತೆ ಹಾಗಾದ್ರೆ? ಎಸ್ಐಟಿ ಪರ ವಕೀಲರಿಂದ ಜಾಮೀನಿಗೆ ಆಕ್ಷೇಪಣೆಯನ್ನ ಸಲ್ಲಿಸಲಾಗುತ್ತೆ. ಎರಡು ಕಡೆಯ ವಾದ ಪ್ರತಿವಾದವನ್ನ ಈಗಾಗಲೇ ಜಡ್ಜ್ ಆಲಿಸಿರುವಂತದ್ದು. ನೋಡಿ, ಬುರುಡೆ ಚಿನ್ನಯ್ಯನಿಗೆ ಶಿವಮೊಗ್ಗ ಜೈಲೇ ಒಂದು ಕಡೆ ಗತಿಯಾಗೋಗ್ಬಿಟ್ಟಿದೆ. ಜಾಮೀನು ಅರ್ಜಿ ಆದೇಶವನ್ನ ಕಾಯ್ದಿರಿಸಿದೆ ಕೋರ್ಟ್. ಸೆಪ್ಟೆಂಬರ್ ಹದಿನಾರಕ್ಕೆ ಆದೇಶವನ್ನ ಕಾಯ್ದಿರಿಸಿರುವಂತದ್ದು ಬೆಳ್ತಂಗಡಿ ಕೋರ್ಟ್. ಈಗಾಗಲೇ ಚಿನ್ನಯ್ಯ ಕೂಡ ಹೇಳಿದ್ರು, ನನಗೆ ಯಾವುದೇ ಆದಂತಹ ಒಂದು ಹಣದ ಪ್ಲಾಟ್ಫಾರ್ಮ್ ಅನ್ನೋದು ಇಲ್ಲ, ನಾನು ವಕೀಲರಿಗೆ ದುಡ್ಡು ಕೊಟ್ಟು ನನ್ನ ಪರವಾಗಿ ವಾದ ಮಾಡಿ ಅನ್ನುವಂಥ ಪರಿಸ್ಥಿತಿಯಲ್ಲಿ ನಾನಿಲ್ಲ, ನನಗೇನಾದ್ರೂ ಕೊಡ್ತೀರಾ ಅಥವಾ ಯಾರಾದ್ರೂ ಫ್ರೀಯಾಗಿ ನನ್ನ ಪರ ವಾದವನ್ನ ಮಾಡೋ ಹಾಗಿದ್ರೆ ಮಾಡಿ ಅಂತ ಚಿನ್ನಯ್ಯನು ಕೂಡ ಪರಿಪರಿಯಾಗಿ ಕೇಳ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಮ್ಗೆ ಹಣ ಮುಖ್ಯ ಅಲ್ಲ, ಕ್ಲೈಂಟ್ ಮುಖ್ಯ ಅಂತ ಈಗಾಗಲೇ ಚಿನ್ನಯ್ಯನ ಪರವಾಗಿ ಕೂಡ ಸರ್ಕಾರದ ವಕೀಲರು, ಅಂದ್ರೆ ನಾಲ್ಕು ಜನ ವಕೀಲರು ಕೂಡ ಚಿನ್ನಯ್ಯನ ಪರವಾಗಿ ಮಾತಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಸೆಪ್ಟೆಂಬರ್ ಹದಿನಾರನೇ ತಾರೀಕು ಆ ಚಿನ್ನಯ್ಯ ಭವಿಷ್ಯ ಒಂದು ಕಡೆ ಏನಾಗುತ್ತೆ ಏನೋ ಅನ್ನೋದು ಕೂಡ ಒಂದು ಕಡೆ ಕುತೂಹಲವನ್ನ ಕೆರಳಿಸ್ತಾ ಇದೆ.
ಓಕೆ, ಬ್ಯಾಕ್ ಟು ಬ್ಯಾಕ್ ಬ್ರೇಕಿಂಗ್ಗಳನ್ನ ನೋಡ್ತಾ ಹೋಗೋಣ. ಎಸ್, ತಗೊಳ್ಳಿ.
ಎಸ್, ಇನ್ನ ನೆಕ್ಸ್ಟ್ ಬ್ರೇಕಿಂಗ್ ಗಮನಿಸಬೇಕು. ಎಸ್ ಐ ಟಿ ತನಿಖೆ ಬಿಸಿಗೆ ಗಿರೀಶ್ ಮಟ್ಟಣ್ಣ ಕೂಡ ಸುಸ್ತಾಗಿದ್ದಾರೆ ಅಂತ ನೋಡಿ. ಸತತ ಎಂಟನೇ ದಿನ ವಿಚಾರಣೆಗೆ ಬಂದಿದ್ದಾರೆ ಗಿರೀಶ್ ಮಟ್ಟಣ್ಣನವರ್. ಎಂಟನೇ ದಿನ ವಿಚಾರಣೆ ನಡೆಸ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. ಎಂಟನೇ ದಿನ ಇವತ್ತು ವಿಚಾರಣೆಯನ್ನ ನಡೆಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಬುರುಡೆ ರಹಸ್ಯ ಬಯಲಿಗೆ ಎಳೆಯೋದಕ್ಕೆ ಎಸ್ಐಟಿ ದಿನವೂ ಕೂಡ ಗ್ರಿಲ್ ಎತ್ತುತ್ತಾ ಇದೆ. ಬುರುಡೆ ಮೂಲದ ಬಗ್ಗೆ ಒಬ್ಬೊಬ್ರು ಒಂದೊಂದು ಹೇಳಿಕೆಯನ್ನ ಕೊಡ್ತಿದ್ದಾರೆ. ಅವ್ರು ಏನಾದ್ರೂ ನಿಜ ಹೇಳಿದ್ರೆ ಒಬ್ಬೊಬ್ರು ಒಂದೊಂದು ಹೇಳಿಕೆಯನ್ನ ಯಾಕೆ ಕೊಡ್ತಾ ಇದ್ರು? ಸುಳ್ಳು ಹೇಳಿರೋದಕ್ಕೆ ಹಿಂಗೆ ಅವರೊಂದು ಹೇಳಿಕೆ ಇವರೊಂದು ಹೇಳಿಕೆ ಕೊಡ್ತಿದ್ದಾರೆ. ಎಸ್ಐಟಿ ತನಿಖೆಗೆ ವಿಲವಿಲಾಂತ ಒದ್ದಾಡಿದ್ದಾರಂತೆ ಗಿರೀಶ್ ಮಟ್ಟಣ್ಣ. ಸತತ ಎಂಟನೇ ದಿನವೂ ಕೂಡ ವಿಚಾರಣೆಗೆ ಹಾಜರಾಗಿದ್ರು ಗಿರೀಶ್ ಮಟ್ಟಣ್ಣನವರು. ಏನು ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಗಿರೀಶ್ ಮಟ್ಟಣ್ಣವರ ಒಂದು ಸ್ಪೋರ್ಟಿವ್ನೆಸ್ ಹೆಂಗಿತ್ತು ಅಂತಂದ್ರೆ, ಮೀಡಿಯಾದವರನ್ನ ನೋಡಿದ್ರೆ ಒಂಥರ ಕೆಂಗಣ್ಣಿನಲ್ಲಿ ಕೆಕ್ಕರಿಸಿ ನೋಡ್ತಾ ಇದ್ರು.
ಹ್ಮ್ ಮೀಡಿಯಾದವ್ರನ್ನ ಯಾರು ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡುತ್ತಾರೋ ಅವರು ಎಲ್ಲೆಲ್ಲಿರಬೇಕು ಅಲ್ಲಲ್ಲಿಯೇ ಇದ್ದಾರೆ. ಎಸ್, ಯಾಕಂತಂದ್ರೆ ಮಾಧ್ಯಮದಲ್ಲಿ ಒಂದು ಒಂದೆರಡು ಮಾಧ್ಯಮಗಳು ಹೊರತುಪಡಿಸಿ ಮಿಕ್ಕಂಥವೆಲ್ಲ ನ್ಯಾಯಯುತವಾಗಿ ಸುದ್ದಿ ಮಾಡ್ತಾ ಇದ್ದೇವೆ.
ಹ್ಮ್ ಹೊರತುಪಡಿಸಿ ಹ್ಮ್
ನೀವು ಬಾಯ್ ಬಡ್ಕೊಬೇಕಷ್ಟೇ.
ಅದು ಅದು ಅವ್ರ ಕಣ್ಣಿಗೆ ಹಂಗ ಕಾಣಿಸ್ತಿದೆ ಅಷ್ಟೆ.
ಎರಡೂ ಮೂರು ಮಾಧ್ಯಮಗಳು ಮಾಡುವಂಥ ಕೆಲವೊಂದು ತಲಾರಟೆಗಳಿಂದ ಎಲ್ಲ ಮಾಧ್ಯಮಗಳನ್ನು ನೀವು ಹಾಗೆ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹ್ಮ್
ಒಂದು ಇನ್ನೊಂದು ಮಾಧ್ಯಮಗಳನ್ನ
ಹೀಯಾಳ್ಸೋದು
ನೀವು ಒಂದಷ್ಟು ಜನ ಹೆಂಗೆಂಗೋ ಮಾತಾಡ್ಬಿಟ್ಟಿದ್ದೀರಾ, ಮುಂದಿನ ದಿನಗಳೆಲ್ಲ ಗೊತ್ತಾಗುತ್ತೆ.
ಹ್ಮ್ ಈಗಾಗ್ಲೇ ಅನುಭವಿಸ್ತಾ ಇದ್ದಾರೆ.
Okay, T Jayanth Pradeep S I T ವಿಚಾರಣೆ ಆಗ್ತಾ ಇದೆ. ಮೂವರು ವಿಚಾರಣೆಗೆ ಹಾಜರಾಗಿದ್ದಾರೆ. ಗಿರೀಶ್ ಮಟ್ಟಣ್ಣವರಿಗೆ ಎಂಟನೇ ದಿನದ ವಿಚಾರಣೆ. ಟಿ ಜಯಂತ್ಗೆ ಇಂದು S I T full drill drill ಮಾಡ್ತಾನೆ ಅವರೇ ಹೊರತು ನಮಗೇನು ವರದಿ ಕೊಡ್ತಾ ಇಲ್ಲ ಎಸ್ ಐ ಟಿ ಅವರೇ. ದಯವಿಟ್ಟು ಸ್ವಲ್ಪ ವರದಿ ಗಿರದಿ ಕೊಟ್ಬಿಡಿ, ಇಲ್ಲ ಜನ ಕನ್ಫ್ಯೂಸ್ ಆಗ್ಬಿಡ್ತಾರೆ.
ಹ್ಮ್
ಇವನು ಬಂದು ಕೈ ತಿರುಗಿಸ್ಕೊಂಡು ಪೈ ತಿರುಗಿಸ್ಕೊಂಡು ಹೇಳಿದ ಕೂಡಲೇ ಎಲ್ಲ ನಂಬ್ಕೊಂಡ್ಬಿಡ್ತಾರೆ ಆಮೇಲೆ. Okay, next Girish Mattanna Burude case ಎಲ್ಲ ಆಯಾಮದಲ್ಲೂ ಎಸ್ ಐ ಟಿ ತನಿಖೆ. ಬುರುಡೆ ಕೇಸ್ ಜೊತೆ ಹಿಂದಿನ ಕೇಸ್ ಬಗ್ಗೆ ತನಿಖೆ.
ಹ್ಮ್
ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಶವಗಳ ದಫನ್ ಆಗಿರೋದು ಸುಳ್ಳು ದಾಖಲೆ ಸೃಷ್ಟಿ ಎಂದು ಮಟ್ಟಣ್ಣನವರ ಆರೋಪ.
ಹ್ಮ್
ಹೆಣಗಳನ್ನ ಹೂತು ಹಾಕಲು ಫೋರ್ಜರಿ ದಾಖಲೆ ಸೃಷ್ಟಿ, ಗಂಭೀರ ಆರೋಪ ಮಾಡಿರೋ ಗಿರೀಶ್ ಮಟ್ಟಣ್ಣನವರ್. ಎಸ್ಐಟಿಗೆ ದಾಖಲೆ ಸಲ್ಲಿಸಿರೋ ಗಿರೀಶ್ ಮಟ್ಟಣ್ಣನವರ್. ಬೈಟ್ ಇದೆಯಾ ಇದು?
ಸೊ ಧರ್ಮಸ್ಥಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿನ ಶವಗಳ ದಫನ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಗುವಿನ ಮೂಳೆ ಕೂಡ ಇದ್ದ ಹಾಗೆ ಇದೆಯಂತೆ ಗಿರೀಶ್ ಮಟ್ಟಣ್ಣನವರು ಗಂಭೀರ ಆರೋಪವನ್ನ ಮಾಡ್ತಾ ಇರುವಂತದ್ದು.
ಓಕೆ.
ನೋಡಿ, ಈಗ ಯಾವ ತನ್ ಏನಂತಂದ್ರೆ ಬುರುಡೆ ಕೇಸ್ ಎಲ್ಲಾ ಆಯಾಮದಲ್ಲೂ ಕೂಡ ಎಸ್ ಐ ಟಿ ತನಿಖೆಯನ್ನ ಮಾಡ್ತಾನೆ ಇದೆ. ಬುರುಡೆ ಕೇಸ್ ಜೊತೆ ಹಿಂದಿನ ಕೇಸ್ ಬಗ್ಗೆ ತನಿಖೆ ನಡೀತಾ ಇದೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಶವಗಳ ದಫನ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಗಿರೀಶ್ ಮಟ್ಟಣ್ಣ ಮಾತಾಡಿದ್ರು. ಸುಳ್ಳು ದಾಖಲೆ ಸೃಷ್ಟಿಯಾಗಿದೆ, ಹೆಣಗಳನ್ನ ಹೂತಾಕೋದಕ್ಕೆ ಫೋರ್ಜರಿ ದಾಖಲೆಗಳನ್ನ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಗಂಭೀರ ಆರೋಪವನ್ನ ಮಾಡಿರೋ ಗಿರೀಶ್ ಮಟ್ಟಣ್ಣ ಎಸ್ಐಟಿ ದಾಖಲೆಯನ್ನ ಸಲ್ಲಿಸಿದ್ದಾರೆ. ಎಸ್ಐಟಿಗೆ ಈಗಾಗಲೇ ಎಲ್ಲಾ ದಾಖಲೆಗಳನ್ನ ಕೊಟ್ಬಿಟ್ಟಿದ್ದಾರೆ. ಎಸ್ಐಟಿಯಿಂದ ಧರ್ಮಸ್ಥಳದಲ್ಲಿ ರಹಸ್ಯವಾಗಿ ಶೋಧ ನಡೀತಾ ಇದೆ. ಇದು ಜನರಿಗೆ ಗೊತ್ತಿಲ್ಲ ಅಷ್ಟೇ. ಹೇಳಿಕೆಯಂತೆ ಶೋಧ, ಬುರುಡೆ ಮೂಳೆ ಪತ್ತೆಯಾಗಿದೆಯಂತೆ. ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಪ್ರದೀಪ್ ಕೂಡ ಹಾಜರಾಗಿದ್ರು. ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿದ್ಯಾ ಹಾಗಾದ್ರೆ ರಾಶಿ ರಾಶಿ ಹೆಣ? ವಿಠಲ್ ಗೌಡ ತಿಮರೋಡಿ ಹೊಸ ಭರವಸೆಯನ್ನ ಈಗ ಮೂಡಿಸಿದ್ದಾರೆ. ಹೊಸ ಬೆಳಕು ಅಂತಾನೆ ಹೇಳ್ಬೋದು. ದಿನಕ್ಕೊಂದು ಟ್ವಿಸ್ಟ್, ನಿಗೂಢವಾಗಿದೆ ರಹಸ್ಯ. ಏನಪ್ಪಾ, ಧರ್ಮಸ್ಥಳ ಕೇಸ್ ಮುಗಿಯೋ ಹಂತಕ್ಕೆ ಬರೋ ಹಾಗೇನೆ ಕಾಣಿಸ್ತಾ ಇಲ್ಲ. ದಿನಕ್ಕೊಂದೊಂದು ತಿರುವನ್ನ ಪಡ್ಕೊಳ್ತಾ ಇದೆ, ದಿನಕ್ಕೊಂದು ಹೊಸ ಹಾದಿ ಕೂಡ ಸೃಷ್ಟಿ ಆಗ್ತಾ ಇದೆ. ಈಗಾಗ್ಲೇ ಹೇಳ್ದಾಗೆ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡ್ತಿದ್ದಾರೆ ಅಂತ ಗಿರೀಶ್ ಮಟ್ಟಣ್ಣನವರು ಆರೋಪವನ್ನ ಮಾಡ್ತಿದ್ದಾರೆ. ಇದು ಆರೋಪ ಆರೋಪವಾಗಿ ಉಳಿಯುತ್ತಾ ಅಥವಾ ಇದಕ್ಕೇನಾದ್ರೂ ಕೌಂಟರ್ ಕೊಡ್ತಾರಾ ಎಸ್ ಐ ಟಿ ಅಧಿಕಾರಿಗಳು ಗೊತ್ತಿಲ್ಲ. ಬಟ್ ಹೆಣಗಳನ್ನ ಹೂತಾಗೋದಕ್ಕೆ ಫೋರ್ಜರಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ಫೋರ್ಜರಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ತಿದಾರಲ್ಲ, ಇವ್ರ ಹತ್ರ ಅದಕ್ಕೆ ತಕ್ಕನಾದಂತಹ ಆಧಾರ್ ಏನಿದೆ, ಪ್ರೂಫ್ ಏನಿದೆ? ಹಾಗಾದ್ರೆ ಸುಖಾಸುಮ್ಮನೆ ಮಾತಾಡ್ತಿದ್ದಾರಾ ಗೊತ್ತಿಲ್ಲ.
ಬಗೆದಷ್ಟು ಬಯಲಾಗ್ತಿದೆ ಧರ್ಮಸ್ಥಳದ ಬಂಗ್ಲೆ ಗುಡ್ಡ ರಹಸ್ಯ. ಬಂಗ್ಲೆ ಗುಡ್ಡದಲ್ಲಿ ಎಸ್ಐಟಿಯಿಂದ ರಹಸ್ಯವಾಗಿ ಶೋಧ. ವಿಠಲಗೌಡ ಹೇಳಿಕೆಯಂತೆ ಶೋಧ, ಬುರುಡೆ ಮೂಳೆ ಪತ್ತೆಯಾಗಿದೆ. ವಿಠಲಗೌಡ ಆಪ್ತ ಪ್ರದೀಪ್ ಗೌಡ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರಾಗಿದ್ದಾರೆ. ಬುರುಡೆ ತರುವ ವೇಳೆ ವಿಠಲಗೌಡ ಜೊತೆಗಿದ್ದ ಪ್ರದೀಪ್ ಗೌಡ ಸಾಕ್ಷಿ ಹೇಳಿಕೆಯನ್ನ ಪಡೆಯುವ ಸಲುವಾಗಿ ಕೋರ್ಟ್ಗೆ ಹಾಜರು. ಬುರುಡೆ ಹಿಂದಿದೆಯೇ ಮತ್ತಷ್ಟು ರಹಸ್ಯ.
ನೋಡಿ, ಬುರುಡೆ ಹಿಂದಿದ್ಯಾ ಮತ್ತಷ್ಟು ರಹಸ್ಯ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಗಮನಿಸಬೇಕಾಗುತ್ತೆ. ಚಿನ್ನಯ್ಯ ತಂದಿದ್ದಂತಹ ಬುರುಡೆಯನ್ನ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಬೆನ್ನತ್ಬಿಟ್ಟಿದ್ದಾರೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು ಆ ವಿಧ ವಿಧವಾದಂತಹ ಆಯಾಮಗಳಲ್ಲಿ ಎಲ್ಲಾ ರೀತಿಯಲ್ಲಿ ಕೂಡ ಈಗಾಗಲೇ ಇನ್ವೆಸ್ಟಿಗೇಷನ್ ಅನ್ನು ನಡೆಸ್ತಾ ಇದ್ದಾರೆ. ಜಯಂತ್ ಟಿ, ಗಿರೀಶ್ ಮಟ್ಟಣ್ಣನವರ್, ಪ್ರದೀಪ್ ಗೌಡ ವಿಚಾರಣೆ ಕೂಡ ಈಗಾಗಲೇ ಒಂದು ಹಂತಕ್ಕೆ ತಲುಪಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗಿದೆ. ವಿಠಲ್ ಗೌಡ ಹೇಳಿಕೆಯಂತೆ ಬಂಗ್ಲೆ ಗುಡ್ಡದಲ್ಲೂ ಕೂಡ ಈಗಾಗಲೇ ಶೋಧ ಆಗಿದೆ. ಶೋಧದ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಬಟ್ ಅದನ್ನ ಗುಪ್ತವಾಗಿ ಇಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಯಾರಿಗೂ ಕೂಡ ಆ ವಿಷಯವನ್ನ ಹೊರಗೆ ಬಿಟ್ಕೊಟ್ಟಿಲ್ಲ. ಇನ್ನು ವಿಠಲ್ ಗೌಡನನ್ನ ಕರೆದೊಯ್ದು ಶೋಧವನ್ನ ನಡೆಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಅಧಿಕಾರಿಗಳ ಮುಂದೆ ಬುರುಡೆ ಅಸ್ಥಿ ತೋರಿಸಿದ್ದಾರಂತೆ ವಿಠಲ್ ಗೌಡ. ನೋಡಿ, ಯಾರನ್ನ ಕರ್ಕೊಂಡು ಹೋಗಿ ಹೆಂಗೆ ಎಲ್ಲಿ ಹೆಂಗೆ ರಿಮೈಂಡ್ ಎತ್ತಬೇಕು ಅನ್ನುವುದು ಎಸ್ ಐ ಟಿ ಅಧಿಕಾರಿಗಳಿಗೆ ಮಾತ್ರ ಗೊತ್ತಿದೆ. ಹಾಗಾಗಿ ಯಾರನ್ನ ಕರ್ಕೊಂಡು ಹೋಗಿದ್ರೋ ಅವರನ್ನ ಬಂಗ್ಲೆ ಗುಡ್ಡದಲ್ಲಿ ವಿಚಾರಣೆ ಮಾಡಿದ್ದಾರೆ. ವಿಚಾರಣೆ ಮಾಡಿದ ನಂತರ ಆ ಅಲ್ಲಿ ಏನು ಅಸ್ಥಿ ಸಿಕ್ಕಿದ್ಯಾ ಇಲ್ವಾ ಅನ್ನೋದನ್ನು ಕೂಡ ಈಗಾಗಲೇ ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಸೊ ಅದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿಯಾದಂತಹ ಎವಿಡೆನ್ಸ್ಗಳನ್ನ, ಅಂದ್ರೆ ಪ್ರೂಫ್ ಅಲ್ಲಿ ಏನು ವಿಚಾರಣೆ ಮಾಡಿದ್ರಲ್ಲ ಅದನ್ನ ಹೊರಗಡೆ ಮಾತ್ರ ಬಿಟ್ಕೊಟ್ಟಿಲ್ಲ. ಇನ್ನ ವಿಠಲ್ ಗೌಡನ ಬುರುಡೆ ಕತೆ ಏನು ಅಂತ ಗಮನಿಸಬೇಕಾಗುತ್ತೆ. ಬಂಗ್ಲೆ ಗುಡ್ಡಕ್ಕೆ ಎರಡು ಸಲ ಕರ್ಕೊಂಡು ಹೋಗಿದ್ದಾರೆ. ಎರಡು ಸಲ ಹೋದಾಗ್ಲೂ ಕೂಡ ಮನುಷ್ಯರ ಅಸ್ಥಿ ಪಂಜರ ಸಿಕ್ಕಿದ್ಯಂತೆ. ಮೊದಲನೇ ಸಲ ಮೂರು, ಎರಡನೇ ಸಲ ಐದು ಅಸ್ಥಿ ಪಂಜರ ಸಿಕ್ಕಿದೆ ಅನ್ನುವಂಥ ಮಾತುಗಳನ್ನ ಆಡಿದ್ದಾರೆ. ಆ ಜಾಗದಲ್ಲಿ ಎಲುಬುಗಳ ರಾಶಿ ಕೂಡ ಇರಬಹುದು ಅಂತ ಹೇಳಲಾಗ್ತಾ ಇದೆ. ನಾಲ್ಕರಿಂದ ಐದು ಅಡಿ ಕೆಳಗೆ ಅಸ್ಥಿಗಳ ರಾಶಿ ಇರಬಹುದು. ಮಗುವಿನ ಮೂಳೆ ಕೂಡ ಇದ್ದ ಹಾಗೆ ಇದೆ ಅಂತ ಹೇಳಲಾಗ್ತಾ ಇದೆ. ವಾಮಾಚಾರಕ್ಕೆ ಬಳಸುವ ಕಳಶಗಳು ಕೂಡ ಸಿಕ್ಕಿದೆಯಂತೆ. ಇದೆಲ್ಲ ಒಂಥರ ಬ್ಲ್ಯಾಕ್ ಮ್ಯಾಜಿಕ್ಗೆ ಬಳಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಎಸ್ ಐ ಟಿ ಅಧಿಕಾರಿಗಳಿಗೆ ವಿಚಾರವನ್ನ ಹೇಳಿದ್ದೀನಿ. ಗುಡ್ಡದ ನಡುವೆ ಮಣ್ಣು ಜಾರಿದ ಸ್ಥಿತಿಯಲ್ಲಿ ಇದೆ, ಆ ಜಾಗದಲ್ಲಿ ಎಲುಬುಗಳ ರಾಶಿ ಕೂಡ ಇರಬಹುದು ಅಂತ ಹೇಳಿದ್ದಾರೆ. ನಾಲ್ಕೈದು ಅಡಿ ಕೆಳಗೆ ಅಸ್ಥಿಗಳ ರಾಶಿ ಕೂಡ ಇರಬಹುದು ಅಂತ ಅಂದಾಜನ್ನ ವ್ಯಕ್ತಪಡಿಸಿದ್ದಾರೆ. ಎಲುಬುಗಳು ಅಲ್ಲಲ್ಲಿ ಚದರಿಕೊಂಡ ಸ್ಥಿತಿಯಲ್ಲಿದೆ ಅನ್ನುವಂಥ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಎರಡು ಸಲ ನೋಡಿದನ ಅಧಿಕಾರಿಗಳು ಮುಟ್ಟಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದಾರೆ. ನಾನು ಯಾವತ್ತೂ ಕೂಡ ತನಿಖೆಗೆ ಸಿದ್ಧ ಆಗಿದ್ದೀನಿ, ನೀವು ಯಾವಾಗಾದ್ರೂ ಕಡೀರಿ, ಎಲ್ಲೇ ಇದ್ರು ಹೇಗೆ ಇದ್ರು ತನಿಖೆಗೆ ಬನ್ನಿ ಅಂತ ಹೇಳಿ ನಾನು ಬರ್ತೀನಿ. ಚಿನ್ನಯ್ಯ ತಾನಾಸಿ ರಂಗ ಸುಬ್ರಹ್ಮಣ್ಯನಿಂದ ಮಾಹಿತಿ. ಎಸ್ ಐ ಟಿ ಕರೆದ್ರೆ ಎಲ್ಲಾ ಪ್ರದೇಶ ನಾನು ತೋರಿಸೋದಕ್ಕೆ ರೆಡಿ ಅಂತ ಹೇಳಿದ್ದಾರೆ. ಇನ್ನು ಚಿನ್ನಯ್ಯ ಹೇಳಿದ್ದು ಸತ್ಯ, ಅದರಲ್ಲಿ ಡೌಟೇ ಇಲ್ಲ ಅಂತ ವಿಠಲ್ ಗೌಡ ಹೇಳಿಕೆಯನ್ನ ಕೊಟ್ಟಿರುವುದು ಒಂದು ಕಡೆ ಸಂಚಲನವನ್ನ ಮೂಡಿಸ್ತಾ ಇದೆ. ಇಷ್ಟು ದಿನ ಚಿನ್ನಯ್ಯ ಕೂಡ ಇದೇ ರೀತಿ ಹೇಳಿದ್ದು, ಬಹಳ ಕಾನ್ಫಿಡೆಂಟ್ ನಲ್ಲೇ ಎಲ್ಲರನ್ನ ಮಣ್ಮುಕ್ಕುವ ಕೆಲಸವನ್ನ ಮಾಡಿದ್ರು. ಈಗ ವಿಠಲ್ ಗೌಡ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಠಲ್ ಗೌಡ ಏನ್ ಮಾತಾಡಿದ್ರು ಅನ್ನೋದನ್ನ ಕೇಳ್ತಾ ಹೋಗೋಣ.
ಗುಡ್ಡೆಗೆ ಎರಡು ಸಲ ಕರ್ಕೊಂಡು ಹೋಗಿದ್ದಾರೆ ಮಾಜಾರಿಗೆ, ಒಂದು ಸ್ಪಾಟ್ ಮಾಜಾರಿಗೆ ಕರ್ಕೊಂಡು ಹೋಗುವ ವೇಳೆಯಲ್ಲಿ ಅಲ್ಲೇ ಒಂದು ಮೂರು ಒಂದು ಮನುಷ್ಯರ ಕಲೆಬರವು ಸಿಗುತ್ತೆ ಅಲ್ಲಿ, ಅಲ್ಲೇ ಪಕ್ಕದ ಒಂದು ಹತ್ತತ್ತು ಫೀಟಲ್ಲಿ. ನಂತರ ಎರಡನೇ ಸಲ ಮಾಜಾರಕ್ಕೆ ಹೋಗುವಾಗ ಕೆಳಗಡೆ ಎಣ್ಣೆಗಳ ರಾಶಿ, ನನ್ನ ನಮ್ಮ ಕಣ್ಣಿಗೆ ಕಾಣುವಂಥೊಂದು ಒಂದು ಐದು ಐದು ನನ್ನ ಕಣ್ಣಿಗೆ ಕಾಣಿದೆ. ಮತ್ತು ಒಂದು ಸಣ್ಣ ಮಗುದು ಅನ್ನೊಂದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಾಯಿತ್ತು. ಒಂದು ಸಣ್ಣ ಮಗುದು ಎಲುಬಿದೆ, ಅದು ಪಕ್ಕದಲ್ಲಿ ಈ ವಾಮಾಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ, ಒಂದು ಐದು ಆರು ಕಲಶ ಇತ್ತು.
ಅದು ಸಹ ನಾನು ನೋಡಿದ್ದೇನೆ ಅಲ್ಲಿ. ಅದು ನನ್ನ ಅಧಿಕಾರಿಗೆಲ್ಲ ನಾನು ಅವರಿಗೆ ಹೇಳಿದ್ದೀನಿ ನಾನು ಈ ಥರ. ಮತ್ತು ಮಣ್ಣೊಂದು ಜರಿದ ಮಣ್ಣು ಏನು ಹೆಣ ಹಾಕಿದ ಪ್ಲೇಸ್ ನೋಡುವಾಗ ಮಣ್ಣು ಗುಡ್ ಒಂಥರ ಇದಾಗಿದೆ. ಎಲ್ಲಿ ಆ ಗುಡ್ಡೆಯನ್ನು ಸ್ವಲ್ಪ ಜರಿದು ಹೆಣವನ್ನು ಮುಚ್ಚಿ ಹಾಕಲಿಕ್ಕೆ ಮಣ್ಣು ಎಳ್ದು ಹಾಕಿದ ಒಂಥರ ಆ ಆ ಪ್ರದೇಶ ಕಾಲ್ ಕಾಣ್ತಾ ಇದೆ. ಅದೇ ಒಂದು ನಾಲ್ಕೈದು ಫೀ ಒಂದು ಐದಾರು ಫೀಟಲ್ಲಿ ಬುರುಡೆಗಳ ರಾಶಿ ಇದೆ ಅಲ್ಲಿ. ಮತ್ತು ಎಲುಬುಗಳು ಎಲ್ಲ ಸ್ಪ್ರೆಡ್ ಆಗಿದೆ, ಅಲ್ಲಲ್ಲಿ ಸ್ಪ್ರೆಡ್ ಆಗಿದೆ. ಕೆಲವರು ಕೆಲವು ಮಣ್ಣಿನ ಒಳಗೆ ಕಾಣ್ತದೆ, ಈ ಅವರ ಬುರುಡೆಗಳೆಲ್ಲ ಮೇಲೆ ಕಾಣ್ತದೆ. ಮೊನ್ನೆ ನೋಡಿದ ಹಾಗೇ ಇದೆ, ಅದು ಯಾವುದು ಮುಟ್ಟಲಿಲ್ಲ. ನಿನ್ನೆ ಸಹ ನೋಡಿದನ್ನು, ಮೊನ್ನೆ ನೋಡಿದ್ದನ್ನು ನಿನ್ನೆ ನೋಡಿದ್ದೀವಿ, ನಿನ್ನೆಯೂ ಮುಟ್ಟಲಿಲ್ಲ. ನಿನ್ನೆ ನೋಡಿದ್ದನ್ನು ಅದನ್ನು ತೆಗೆದಿಲ್ಲ, ಹಾಗೆ ಇಟ್ಟು. ನಾವು ನಿನ್ನೆ ವಾಪಸ್ ಬರುವಾಗ ಹೇಳಿದೆ, ನಿಮ್ಮ ಎಷ್ಟು ಹೊತ್ತಿಗೂ ನಾವು ಕರೆದು ನಾವು ಬರ್ತೀವಿ, ರಾತ್ರಿ ಒಂದು ಗಂಟೆ ಕರೀರಿ, ಫೋನ್ ಮಾಡಿ ಕರೀರಿ, ನಾವು ನಿಮ್ಮ ತನಿಖೆಗೆ ಯಾವ ನಾವು ಸಿದ್ಧ ಇದ್ವಿ ಅಂತ ನಾವು ಹೇಳಿ ಬಂದಿದ್ದೀವಿ. ಚಿನ್ನಯ್ಯ, ತೆನಾಸಿ, ರಂಗ ಸುಬ್ರಹ್ಮಣ್ಯ ಯಾವ ಎಷ್ಟು ಜನ ಇದ್ದಾರಲ್ಲಿ ಅವೆಲ್ಲ ನನ್ನ ಹತ್ರ ಹೇಳಿದ್ದಾರೆ. ಅವರ ಮಾಹಿತಿ ಪ್ರಕಾರ ನಾನು ಎಲ್ಲಿ ತೋರಿಸ್ಲಿಕ್ಕೆ ನಾನು ರೆಡಿ ಇದ್ದೇನೆ. ಎಸ್ ಐ ಟಿ ನಮ್ಮನ್ನು ಕರೀಲಿ, ನಾವು ಎಲ್ಲ ಪ್ರದೇಶವನ್ನು ತೋರಿಸ್ತೀವಿ. ಬೇಕಾದ್ರೆ ನಾವು ಅದೇ ಊರಲ್ಲಿದ್ದು ಒಂದೇ ಇದರಲ್ಲಿ ಅಷ್ಟು ರಾಶಿ ಹಾಕಿದರೆ ನಮಗೆ ಆಶ್ಚರ್ಯ ಆಗಿದೆ. ಚಿನ್ನಯ್ಯ ಹೇಳಿದ್ದು ನೂರಕ್ಕೆ ನೂರದು ಸತ್ಯನೇ.